ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯುಗಾದಿ ಹಬ್ಬ ಯಾವ ದಿನ ಬಂದಿದೆ, ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಇನ್ನು ಯುಗಾದಿ ನಂತರ ಈ ರಾಶಿಯವರ ಲಕ್ಕೇ ಚೇಂಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವರು ಕೋಟ್ಯಾಧಿಪತಿ ಆಗ್ತಾರೆ, ಇವ್ರ ಕೈ ತುಂಬ ಹಣ ಸೇರುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಇನ್ನು ಈ ರಾಶಿಯವರು ಮನೆ ಕಟ್ಟುವ ಭಾಗ್ಯ ಕೂಡ ದೊರೆಯುತ್ತೆ. ಹಾಗಾಗಿ ಹಾಗಾಗಿ ಆ ರಾಶಿಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಈ ರಾಶಿಗಳಲ್ಲಿ ನಿಮ್ಮ ರಾಶಿ ಇದೆಯಾ ಅಂತ ಕೂಡ ನೀವು ತಿಳಿದುಕೊಳ್ಳಬಹುದು. ಇನ್ನು ಯುಗಾದಿ ಹಬ್ಬ ಯಾವ ದಿನ ಬಂದಿದೆ, ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ, ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಐದು ಗಂಟೆ ಐವತ್ತೇಳು ನಿಮಿಷಕ್ಕೆ ಪ್ರಾರಂಭ ಆಗಿ ಮಾರ್ಚ್ ಮೂವತ್ತನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ನಾವು ಆಚರಣೆ ಮಾಡಬೇಕಾಗಿರೋದು ಮೂವತ್ತನೇ ತಾರೀಕು ನಾವು ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀರಿ. ಯುಗಾದಿಯಂದು ಶನಿಯು ಮೀನ ರಾಶಿಗೆ ಪರಿವರ್ತನೆ ಆಗ್ತಾ ಇದ್ದಾನೆ. ಇದರಿಂದ ಈ ರಾಶಿಯವರಿಗೆ ಆರ್ಥಿಕವಾಗಿ ಉನ್ನತ ಸ್ಥಾನ ತಲುಪುವ ಸಾಧ್ಯತೆ ಕೂಡ ಇದೆ. ಇವರ ಅದೃಷ್ಟದ ಸಮಯ ಶುರು ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ರಾಶಿಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇವರೇನಾದರೂ ಕೆಲಸಕ್ಕೆ ಹೋಗ್ತಾ ಇದ್ದರೆ ಅದರಲ್ಲಿ ಪ್ರಮೋಷನ್ ಆಗೋದಾಗಲಿ ಅಥವಾ ಇನ್ನೂ ಬೇರೆ ಒಳ್ಳೆ ಕೆಲಸ ಸಿಗೋದಾಗಲಿ ಇದು ಕೂಡ ಆಗುತ್ತೆ. ಅಥವಾ ಬಿಸ್ನೆಸ್ ಮಾಡ್ತಾ ಇದ್ದೀರಿ ಅಂದರೆ ಬಿಸ್ನೆಸ್ ತುಂಬ ಚೆನ್ನಾಗಾಗುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಇನ್ನು ಈ ರಾಶಿಯವರು ಮನೆ ಕಟ್ಟುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ ಅಂತ. ಇವರಿಗೆ ಹೆಚ್ಚಿನ ಆರ್ಥಿಕ ಸಮಸ್ಯೆಗಳು ಬಗೆಹರಿಯುವ ಸಾಧ್ಯತೆ ಕೂಡ ಇರುತ್ತೆ. ಇನ್ನು ಸ್ವಂತ ಮನೆ, ಭೂಲಾಭ, ಬಾಕಿ ಇರುವ ಹಣ ಆಗ್ಬೋದು, ಆಸ್ತಿ ವಿವಾದಗಳಾಗ್ಬೋದು, ಅನುಕೂಲವಾಗಿ ಇವರು ಪರಿವರ್ತಿಸಲ್ಪಡ್ತವೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಯುಗಾದಿ ಹಬ್ಬದ ಬಳಿಕ ಈ ರಾಶಿಯವರ ಯೋಗವೇ ಬದಲಾಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದೃಷ್ಟದ ರಾಶಿಗಳಲ್ಲಿ ಮೊದಲನೇ ರಾಶಿ ಯಾವುದು ಅನ್ನೋದಾದರೆ ವೃಷಭ ರಾಶಿ. ವೃಷಭ ರಾಶಿಯವರು ಯುಗಾದಿ ನಂತರ ನಿಮಗೆ ತುಂಬಾ ಲಕ್ ಅನ್ನೋದು ಚೇಂಜ್ ಆಗುತ್ತೆ. ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುವಂಥ ಸಮಯ ನಿಮಗೆ ಬಂದಿದೆ ಅಂತಲೇ ಹೇಳ್ಬೋದು. ದಿಢೀರ್ ಹಠಾತ್ತನೆ ನಿಮಗೆ ದುಡ್ಡು ಬರುತ್ತೆ. ಯಾವ ರೀತಿಯಾಗಿ ದುಡ್ಡು ಬರುತ್ತೆ ಅಂತ ನಿಮಗೆ ಗೊತ್ತಾಗಲ್ಲ ಸ್ನೇಹಿತರೆ. ಹಾಗಾಗಿ ಹಠಾತ್ತನೆ ದುಡ್ಡು ಬರೋದಾಗಲಿ ಅಥವಾ ಕೆಲಸಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ಅದರಲ್ಲಿ ಪ್ರಮೋಷನ್ ಬರೋದಾಗಲಿ ಅಥವಾ ಒಳ್ಳೆಯ ಉದ್ಯೋಗ ಸಿಗುವಂಥದ್ದು ತುಂಬಾ ಒಳ್ಳೆಯ ದಿನಗಳು ಅಂತಲೇ ಹೇಳ್ಬೋದು. ಇನ್ನು ನ್ಯಾಯಾಲಯದಲ್ಲಿ ಏನಾದರೂ ನಿಮ್ಮ ಪ್ರಕರಣಗಳಿತ್ತು, ನ್ಯಾಯಾಲಯದಿಂದ ತುಂಬ ದಿನಗಳಿಂದ ನನಗೆ ನ್ಯಾಯ ತೀರ್ಪು ಬರ್ತಾನೆ ಇಲ್ಲ ಅನ್ನೋರಾದರೂ ನಿಮ್ಮ ಕಡೆಗೆ ತೀರ್ಪು ಬರುವಂಥದ್ದು ಆಗತ್ತೆ. ಇನ್ನು ಹಠಾತ್ತನೆ ದುಡ್ಡು ಬರೋದಾಗಲಿ ಅಥವಾ ನಿಮಗೆ ಮನೆ ಕಟ್ಟುವಂಥ ಯೋಗ ಅನ್ನೋದು ಈ ವರ್ಷ ಕೂಡಿ ಬರ್ತಾ ಇದೆ. ಯಾರೆಲ್ಲ ಮನೆ ಇಲ್ಲ, ನಾನು ಏನೇ ಮಾಡಿದ್ರೂ ಮನೆ ಕಟ್ಕೊಳ್ಳೋಕ್ಕಾಗ್ತಾ ಇಲ್ಲ, ಸೈಟ್ ತೊಗೊಳಕ್ಕಾಗ್ತಾ ಇಲ್ಲ ಅನ್ನೋರು ನೀವು ಈ ವರ್ಷದಲ್ಲಿ ನೀವು ಮನೆ ಕಟ್ಟುವಂಥ ಯೋಗ ಇದೆ. ಹಾಗೆಯೇ ಸೈಟ್ ತೊಗೊಳ್ಳುವಂಥ ಯೋಗ ಇರ್ಬೋದು, ಹಠಾತ್ತನೆ ದುಡ್ಡು ಬರುವಂಥದ್ದು ಆಗ್ಬೋದು, ಅಥವಾ ನೀವು ನ್ಯಾಯಾಲಯದಲ್ಲಿ ತೀರ್ಪು ನಿಮ್ಮ ಕಡೆ ಆಗುವಂಥದ್ದು ತುಂಬಾ ಒಳ್ಳೆಯ ದಿನಗಳು ಅಂತಲೇ ಹೇಳ್ಬೋದು ವೃಷಭ ರಾಶಿಯವರಿಗೆ. ಇನ್ನು ಎರಡನೇ ರಾಶಿ ಯಾವುದು ಅನ್ನೋದಾದರೆ ಕರ್ಕಾಟಕ ರಾಶಿ.
ಈ ರಾಶಿಯವರಿಗೆ ಸಂಬಂಧಿಸಿದ ಬಹುತೇಕ ಎಲ್ಲವೂ ಚೆನ್ನಾಗಿರುತ್ತೆ. ಅನೇಕ ಕಡೆಯಿಂದ ನಿಮಗೆ ಆದಾಯ ಕೂಡ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಏಪ್ರಿಲ್ನಿಂದ ನೀವು ಷೇರುಗಳಲ್ಲಿ ಏನಾದರೂ ಹೂಡಿಕೆ ಮಾಡಿದರೆ ಆ ಷೇರಿನಿಂದ ಅತಿ ಹೆಚ್ಚು ಲಾಭ ಬರುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ತಂದೆ ಕಡೆಯಿಂದ ನಿಮಗೆ ಚಿರಾಸ್ತಿ ಸಿಗುವ ಲಾಭ ಕೂಡ ಇದೆ. ಇನ್ನು ಗುರು ಮತ್ತು ಶುಕ್ರನ ಹೊಂದಾಣಿಕೆಯಿಂದಾಗಿ ಅವರ ಮನಸ್ಸಿನ ಹೆಚ್ಚಿನ ಆಸೆಗಳು ಮತ್ತು ಭರವಸೆಗಳು ಕೂಡ ಈಡೇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮಗೂ ಕೂಡ ಸ್ವಂತ ಮನೆಯ ಲಾಭದಾಯಕ ಅಂದರೆ ನೀವು ಸ್ವಂತ ಮನೆಯನ್ನು ಕಟ್ಟುವಂಥ ಯೋಗ ಕೂಡ ಕೂಡಿ ಬಂದಿದೆ. ಇನ್ನು ವಾಹನ ಯೋಗವನ್ನು ತೆಗೆದುಕೊಳ್ಳುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಈ ಏನು ಕರ್ಕಾಟಕ ರಾಶಿ ಇದೆಯಲ್ಲ, ಕರ್ಕಾಟಕ ರಾಶಿಯವರು ಕೂಡ ತುಂಬಾ ಅದೃಷ್ಟ ರಾಶಿ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಏನು ಯುಗಾದಿ ಬರ್ತಾ ಇದ್ದೀರ, ಯುಗಾದಿ ನಂತರ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ಹಾಗಾಗಿ ಈ ರಾಶಿಯವರು ತುಂಬಾ ಲಕ್ಕಿ ಅಂತಲೂ ಕೂಡ ಹೇಳ್ಬೋದು. ಇನ್ನು ಮೂರನೇ ಅದೃಷ್ಟ ರಾಶಿ ಯಾವುದು ಅನ್ನೋದಾದರೆ ಕನ್ಯಾ ರಾಶಿ. ಏಳು ಮತ್ತು ಭಾಗ್ಯ ಸ್ಥಾನಗಳಲ್ಲಿ ಶುಭ ಗ್ರಹಗಳ ಸಂಚಾರದಿಂದಾಗಿ ಈ ರಾಶಿಯವರು ಹಠಾತ್ ಸಂಪತ್ತನ್ನು ಗಳಿಸುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಇನ್ನು ಷೇರುಗಳಲ್ಲಿ ಅಥವಾ ಲಾಟರಿಗಳಲ್ಲಿ ಉತ್ತಮ ಲಾಭವನ್ನು ಕೂಡ ನೀವು ಗಳಿಸ್ತೀರಿ ಅಂತಲೇ ಹೇಳ್ಬೋದು. ಇನ್ನು ಕೆಲಸದಲ್ಲಿ ಸಂಬಳವು ನಿರೀಕ್ಷತೆಗೂ ಮೀರಿ ಹೆಚ್ಚಾಗುತ್ತೆ, ಅಥವಾ ನಿಮಗೆ ಪ್ರಮೋಷನ್ ಸಿಗೋದಾಗಲಿ ಅಥವಾ ಒಳ್ಳೆ ಕೆಲಸ ಸಿಗೋದಾಗಲಿ, ವೃತ್ತಿ ಮತ್ತು ವ್ಯವಹಾರದಲ್ಲಿ ಲಾಭವು ಬಹಳನೇ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ರಾಶಿಯ ಜನರು ಆರೋಗ್ಯ ಪ್ರಯೋಜನವನ್ನು ಸಹ ಪಡೀತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಕನ್ಯಾ ರಾಶಿಯವರು ತುಂಬಾ ಅದೃಷ್ಟ ರಾಶಿ ಅಂತ ಕೂಡ ಹೇಳ್ಬೋದು. ನಾಲ್ಕನೇ ರಾಶಿ ಯಾವುದು ಅನ್ನೋದಾದರೆ ತುಲಾ ರಾಶಿ. ತುಲಾ ರಾಶಿಯ ಅಧಿಪತಿಯಾದ ಶುಕ್ರನು ಉನ್ನತ ಸ್ಥಾನದಲ್ಲಿರೋದ್ರಿಂದ ಮತ್ತು ಸಂಪತ್ತಿನ ಏಜೆಂಟ್ ಆಗಿರುವ ಗುರುವಿನೊಂದಿಗೆ ರೂಪಾಂತರಗೊಂಡಿರೋದ್ರಿಂದ ಈ ರಾಶಿ ಚಕ್ರ ಚಿಹ್ನೆಯ ಅದ್ಭುತವಾದ ರಾಜಯೋಗವು ಕೂಡ ರೂಪುಗೊಳ್ತಾ ಇದೆ ಅಂತಲೇ ಹೇಳ್ಬೋದು. ಈ ಮಹಾಭಾಗ್ಯ ಯೋಗವನ್ನು ಪಡೆದಿರೋದ್ರಿಂದ ಸಂಪತ್ತು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ನೀವು ಯಾವುದೇ ಒಂದು ಕೆಲಸದಲ್ಲಿ ನೀವು ಇದ್ದರೂ ಕೂಡ ಆ ಕೆಲಸದಿಂದ ನಿಮಗೆ ಉನ್ನತ ಪದವಿ ಅನ್ನೋದು ಸಿಗುತ್ತೆ. ಬಿಸ್ನೆಸ್ ಮಾಡ್ತಾಯಿದ್ರಿ ಅಂದರೆ ಬಿಸ್ನೆಸ್ಸಲ್ಲೂ ತುಂಬ ಚೆನ್ನಾಗಾಗುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಬಿಸ್ನೆಸ್ನಲ್ಲಿ ಅತಿ ಹೆಚ್ಚು ಲಾಭ ಬರುವಂಥದ್ದು ಆಗಿರುತ್ತೆ ಸ್ನೇಹಿತರೆ. ನೀವು ಇಷ್ಟು ವರ್ಷ ಏನು ಕಷ್ಟಪಟ್ಟಲ್ಲ, ಈ ಕಷ್ಟಕ್ಕೆ ಪ್ರತಿಫಲ ಅನ್ನೋದು ಸಿಗ್ತಾ ಇದೆ. ಹಾಗಾಗಿ ತುಂಬಾ ಅದೃಷ್ಟ ರಾಶಿ, ರಾಜಯೋಗದ ರಾಶಿ ಅಂದರೆ ಅದು ತುಲಾ ರಾಶಿ. ಐದನೇ ಅದೃಷ್ಟ ರಾಶಿ ಯಾವುದು ಅನ್ನೋದಾದರೆ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯ ಜನರು ಒಂದು ಅಥವಾ ಎರಡು ಬಾರಿ ಧನಯೋಗವನ್ನು ಪಡೆಯುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಬಾಕಿ ಹಣವನ್ನು ಸ್ವಲ್ಪ ಪ್ರಯತ್ನದಿಂದ ಸ್ವೀಕರಿಸಲಾಗುವುದು.
ಆಸ್ತಿಯನ್ನು ಪೋಷಕರಿಂದ ಅನುವಂಶಿಕವಾಗಿ ಪಡೆಯುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ನಿಮ್ಮ ಹಿರಿಯರ ಆಸ್ತಿ ಬರುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಆದಾಯವನ್ನು ಹೆಚ್ಚಿಸುವ ಯಾವುದೇ ಪ್ರಯತ್ನವೂ ಯಶಸ್ವಿಯಾಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆ ನಿಮಗೆ ವೃತ್ತಿ ಮತ್ತು ವ್ಯವಹಾರವು ಲಾಭದಾಯಕವಾಗಿರುತ್ತೆ, ಅತಿ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸಂಬಳದ ಜೊತೆಗೆ ಹೆಚ್ಚುವರಿ ಆದಾಯವೂ ಕೂಡ ಬಹಳನೇ ವೇಗವಾಗಿ ಬೆಳೆಯುವಂಥ ನಿಮಗೆ ಆದಾಯ ಮೂಲಗಳು ಕೂಡ ಸಿಗ್ತವೆ. ಅದರಿಂದ ನಿಮಗೆ ಅನುಕೂಲ ಕೂಡ ಆಗುತ್ತೆ. ಇನ್ನು ಆರನೇ ರಾಶಿ, ಇದು ಕೊನೆಯ ಅದೃಷ್ಟ ರಾಶಿ ಅಂತ ಹೇಳ್ಬೋದು. ಈ ರಾಶಿ ಯಾವುದು ಅನ್ನೋದಾದರೆ ಮಕರ ರಾಶಿ. ಮಕರ ರಾಶಿಯನ್ನು ವೃತ್ತಿ ಮತ್ತು ಉದ್ಯೋಗದಿಂದಾಗಿ ಖಂಡಿತವಾಗಿಯೂ ಆದಾಯವನ್ನು ಹೆಚ್ಚಳವನ್ನು ಹೊಂದಿರ್ತಾರೆ ಅಂತಲೇ ಹೇಳ್ಬೋದು. ಆದಾಯವನ್ನು ಹೆಚ್ಚಿಸುವ ಯಾವುದೇ ಪ್ರಯತ್ನವನ್ನು ಯಶಸ್ವಿ ಆಗುತ್ತೆ. ವೃತ್ತಿ ಮತ್ತು ಉದ್ಯೋಗಕ್ಕಾಗಿ ನೀವು ವಿದೇಶಕ್ಕೆ ಹೋಗುವ ಮತ್ತು ವಿದೇಶದಲ್ಲಿ ಗಳಿಕೆಗೂ ಕೂಡ ಕಾರಣ ಆಗ್ತೀರಿ ಅಂತಲೇ ಹೇಳ್ಬೋದು. ಇನ್ನು ಸಂಬಳ ಕೂಡ ಹೆಚ್ಚಾಗುತ್ತೆ. ಅದ್ರ ಜೊತೆ ನೀವು ಮನೆ ಕಟ್ಟುವಂಥ ಯೋಗ ಕೂಡ ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ವ್ಯವಹಾರದಲ್ಲಿ ನೀವು ಅತಿ ಎತ್ತರಕ್ಕೆ ಬೆಳೆಯುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಮಕರ ರಾಶಿ ಕೂಡ ತುಂಬಾ ಅದೃಷ್ಟ ರಾಶಿ ಅಂತ ಹೇಳ್ಬೋದು. ಹೀಗಾಗಿ ನಾವು ಈ ಏಪ್ರಿಲ್ ಅಂತಂದರೆ ಈಗ ನಾವು ಇನ್ನೇನು ನಮಗೆ ಯುಗಾದಿ ಹಬ್ಬ ಮೂವತ್ತನೇ ತಾರೀಕಾಗುತ್ತೆ. ಏಪ್ರಿಲ್ ನಂತರ ನಿಮ್ಮ ರಾಶಿಯ ಲಕ್ಕೇ ಚೇಂಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಷ್ಟು ರಾಶಿಗಳು, ಆರು ರಾಶಿಗಳು ತಿಳಿಸ್ಕೊಟ್ಟಿದ್ದೀನಿ. ಈ ಆರು ರಾಶಿಗಳು ಕೂಡ ತುಂಬಾ ಅದೃಷ್ಟ ತಂದು ಕೊಡುವಂಥ ರಾಶಿಗಳಾಗಿದೆ. ಹಾಗಾಗಿ ಈ ವರ್ಷ ನಿಮಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗುವಂಥದ್ದು, ಮನೆ ತೊಗೊಳ್ಳುವಂಥದ್ದು, ಸೈಟ್ ತೊಗೊಳ್ಳುವಂಥದ್ದು, ಹಾಗೆಯೇ ನಿಮಗೆ ಪ್ರಮೋಷನ್ ಬರುವಂಥದ್ದು, ವಿದೇಶಕ್ಕೆ ಹೋಗಿ ಅಲ್ಲಿ ಸಂಪಾದನೆ ಅನ್ನೋದು ಹೆಚ್ಚಾಗುವಂಥದ್ದು, ಹೀಗೆ ಹತ್ತು ಹಲವಾರು ಕಡೆಯಿಂದ ನಿಮಗೆ ಆದಾಯ ಮೂಲಗಳು ಅನ್ನೋದು ನಿಮಗೆ ಹೆಚ್ಚಾಗ್ತಾ ಹೋಗುತ್ತೆ. ಶೇರಲ್ಲಿ ಏನಾದರೂ ದುಡ್ಡು ಹಾಕಿದ್ರಿ ಅಂದರೆ ಅದರಿಂದ ಕೂಡ ಅತಿ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ವಾಹನ ತೊಗೊಬೇಕು, ನಾನು ಕಾರ್ ತೊಗೊಬೇಕು ಅಥವಾ ನಾನು ದೊಡ್ಡ ಗಾಡಿ ತೊಗೊಬೇಕು ಅನ್ನೋರ್ಗೂ ಕೂಡ ತುಂಬಾ ಅನುಕೂಲವಾದ ಸಮಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ನಿಮ್ಮ ಅದೃಷ್ಟ ಕುಲಾಯಿಸುವಂಥ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುವಂಥ ಸಮಯ ಅಂತಲೇ ಹೇಳ್ಬೋದು. ಇಷ್ಟು ವರ್ಷ ಏನು ಕಷ್ಟಪಟ್ಟಿದ್ರಿ, ನಾನು ಏನೇ ಮಾಡ್ತಾರೋ ಆಗ್ತಾನೇ ಇಲ್ಲ, ನನಗೊಂದು ಮನೆ ಮಾಡ್ಕೊಳಕ್ಕಾಗ್ತಿಲ್ಲ, ಒಳ್ಳೆ ಕೆಲಸ ಸಿಗಲಿಲ್ಲ, ಒಂದು ಸೈಟ್ ತೊಗೊಳಕ್ಕಾಗಲಿಲ್ಲ ಅಂತ ತುಂಬ ಕಷ್ಟಪಡ್ತಾ ಇರ್ತೀರಿ. ಅಂಥವ್ರು ಎಲ್ಲರೂ ಕೂಡ ನಿಮಗೆ ಈ ವರ್ಷ ತುಂಬಾ ಅದೃಷ್ಟದ ಸಮಯ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲರೂ ಈ ಸಮಯವನ್ನು ಮಿಸ್ ಮಾಡ್ಕೊಬೇಡಿ. ಹಠಾತ್ತನೆ ನಿಮಗೆ ದುಡ್ಡು ಬಂದು ನೀವು ಶ್ರೀಮಂತರಾಗುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.